ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ಬೆಳಿಗ್ಗೆನೆ ಸ್ವಲ್ಪ ಕಾಳಿನ ಪಲ್ಯ ಮಾಡಿ ಚಿತ್ರಾನ್ನ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಕಾಳನ್ನ ರಾತ್ರಿನೇ ನೆನೆ ಹಾಕಿದ್ದೆ, ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿ ಪಲ್ಯ ಮಾಡೋಣ ಅಂತ. ಇಷ್ಟು ದಿನ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೆ, ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋಣ ಅಂತ. ತುಂಬ ರುಚಿ ಚೆನ್ನಾಗಿರುತ್ತೆ. ಯಾಕಕ್ಕ ಇಷ್ಟೊಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀರಾ ಅಂತೀರಾ? ಹಸಿಮೆಣ್ಸಿನ್ಕಾಯಿನ ಕರ್ಮ ಕರ್ಮ ಅಂತ ಬೀನ್ಸ್ ಥರ ತಿನ್ಕೊಂಬಿಡ್ಬೋದು, ಆ ಥರ ಇದೆ. ಬೀನ್ಸೋ ಇಲ್ಲ ಹಸಿಮೆಣ್ಸಿನ್ಕಾಯಿನೋ ಒಂದೂ ಅರ್ಥ ಆಗ್ತಾಯಿಲ್ಲ, ಒಂದು ಸ್ವಲ್ಪವೂ ಖಾರ ಇಲ್ಲ. ರಾತ್ರಿಯೇ ಕಡಲೆಕಾಳನ್ನ ನೆನೆ ಹಾಕಿದರೆ ಓವರ್ ನೈಟ್ ನೆನೆಬೇಕು, ಚೆನ್ನಾಗಿ ನೆಂದಷ್ಟು ಮೃದುವಾಗಿರುತ್ತೆ. ಒಂದು 5ರಿಂದ 6 ವಿಷಲ್ ತೊಗೊಂಡಿದ್ದೆ. ಈಗ ಅದಕ್ಕೆ ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಇದರೆಲ್ಲನೂ ಸಹ ಹಚ್ಚಿಟ್ಕೊಂಡಿದ್ದೀನಿ. ಇದರ ಜೊತೆಗೆ ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕಿ ಇದನ್ನೆಲ್ಲ ಹಾಕಿ ಬಾಡಿಸ್ಕೊಂಡು ಪಲ್ಯ ಮಾಡಿಕೊಂಡ್ರೆ ಆಯಿತು. ತುಂಬ ಬೇಗನೆ ಆಗುತ್ತೆ, ರುಚಿಯಾಗೂ ಇರುತ್ತೆ, ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ತುಂಬಾ ಒಳ್ಳೆಯದು. ಪ್ರಯತ್ನ ಮಾಡಿ ನೋಡಿ. ಕಡಲೆಕಾಳಿಂದ ದೋಸೆನೂ ಸಹ ಮಾಡ್ತಾರೆ, ಇಡ್ಲಿ ಮಾಡ್ತಾರೆ, ತುಂಬ ವೆರೈಟೀಸ್ ಅಡುಗೆಗಳನ್ನು ಮಾಡ್ಬೋದು. ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಮಾಮೂಲಿ ನಿಂಬೆಹಣ್ಣಿನ ಚಿತ್ರಾನ್ನನ ಮಾಡಿದ್ದೀನಿ ಇವತ್ತು. ಇವತ್ತಿನ ವಿಚಾರದಲ್ಲಿ ಯಾರೆಲ್ಲ ಅಕ್ಕಪಕ್ಕದವರು ನಮ್ಮನ್ನು ನೋಡ್ಕೊಂಡು ಆಡ್ಕೋತಾ ಇದ್ದಾರಾ ಅಥವಾ ನಮ್ಮನ್ನೇನಾರು ಆಡ್ಕೊಂಡು ನಗ್ತಾರಾ, ನಾನು ಮುಂದೆ ಹೋಗ್ತಾ ಇದ್ದರೆ ಬೆನ್ನಿಂದೆ ಮುಂದೆ ಚೆನ್ನಾಗಿದೆಯಾ ಅಂದ್ಬಿಟ್ಟು ಹಿಂದೆ ಏನಾದ್ರೂ ಗೇಲಿ ಮಾಡ್ಕೊಂಡು ನಗ್ತಾರಾ, ಅವ್ರು ಏನು ಅಂದ್ಕೊಳ್ತಾರೋ ಇವ್ರು ಏನು ಅಂದ್ಕೊಳ್ತಾರೋ, ಅವ್ರು ಏನಾದರೂ ಅಂದ್ಕೊಂಬಿಟ್ರೆ, ಏನಾದರೂ ಕೊಡಲಿಲ್ಲ ಅಂದರೆ ಏನಾರು ಅಂದ್ಕೊಂಬಿಟ್ರೆ, ಕೊಟ್ಟರೆ ವಾಪಸ್ ಬರಲಿಲ್ಲ ಅಂತ ಅಂದರೆ ನನಗೆ ಯೋಚನೆ ಅಲ್ವಾ? ಈ ಥರ ಎಲ್ಲ ಆಲೋಚನೆ ಯಾರಿಗಿದೆ? ಖಂಡಿತವಾಗ್ಲೂ ಅವರೆಲ್ಲ ಈ ವಿಡಿಯೋನ ಖಂಡಿತ ಕೇಳಿಸ್ಕೊಳ್ಳಿ, ಆಡಿಯೋನ ಕೇಳಿಸ್ಕೊಳ್ಳಿ, ವಿಡಿಯೋನ ನೋಡಿ, ಓಕೆನಾ? ಮೊದಲನೇದಾಗಿ ಅಕ್ಕಪಕ್ಕದವರು ಅಂತ ಅಂದಮೇಲೆ, ಬಾಡಿಗೆ ಮನೆ ಅಂದಮೇಲೆ ನೂರಾರು ಜನ ಬರ್ತಾರೆ ಹೋಗ್ತಾರೆ, ನೂರಾರು ಜನ ಫ್ರೆಂಡ್ಸ್ಗಳಾಗ್ತಾರೆ. ಅದರಲ್ಲಿ ಯೋಗ ಯೋಗ್ಯತೆ ಇರೋರು ಮಾತ್ರ ನಮಗೆ ಅಡ್ಜಸ್ಟ್ ಆಗೋದು, ಎಲ್ಲರೂ ಅಡ್ಜಸ್ಟ್ ಆಗೋದಕ್ಕಾಗೋದಿಲ್ಲ. ನಮ್ಮ ಮನಸ್ಸಿಗೆ ಇಷ್ಟವಾಗಿರೋದು ಅವ್ರಿಗೆ ಇಷ್ಟ ಆಗೋದಿಲ್ಲ, ಅವ್ರಿಗೆ ಇಷ್ಟವಾಗಿರೋದು ನಮಗೆ ಇಷ್ಟವಾಗಿರೋದಿಲ್ಲ. ಕೆಲವು ಹೊಂದಾಣಿಕೆಗಳಲ್ಲಿ ಸುಮಾರು 30ರಿಂದ 40% ಹೊಂದಾಣಿಕೆ ಇದ್ದರೆ ಮಾತ್ರ ಫ್ರೆಂಡ್ಶಿಪ್ ಆಗೋದು, ಇಲ್ಲಾಂದರೆ ಖಂಡಿತ ಫ್ರೆಂಡ್ಶಿಪ್ ಆಗೋಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಫ್ರೆಂಡ್ಶಿಪ್ ಆದ್ರೂ ಒಂದಲ್ಲ ಒಂದು ಟೈಮಲ್ಲಿ ನಮ್ಮನ್ನು ಅವರು ಆಡ್ಕೊಳ್ಬಹುದು, ಅವರನ್ನು ನಾವು ಆಡ್ಕೊಳ್ಬೋದು. ಅವರು ಅದು ಬೇರೆಯವ್ರ ಜೊತೆಗೆ ಇರ್ಬೋದು, ಅಥವಾ ನಮ್ಮ ಬಂಧು ಬಳಗಗಳಿಗಾಗಿರ್ಬೋದು, ಅಥವಾ ನಮ್ಮ ಮಕ್ಕಳು ಗಂಡನ ಎದುರುಗಡೆ ಆಗಿರ್ಬೋದು. ಖಂಡಿತ ಅದು ನಡೆದೇ ನಡೆಯುತ್ತೆ. ಅದು ನಾನು ಆಡ್ಕೊಳ್ಳೋದೇ ಇಲ್ಲ ನನ್ನ ಫ್ರೆಂಡ್ನ ಅಂತ ಹೇಳೋ ಹಾಗೆ ಇಲ್ಲ. ಒಂದಲ್ಲ ಒಂದು ವಿಧದಲ್ಲಿ ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ರೂ ಖಂಡಿತ ಆಡ್ಕೊಂಡೇ ಆಡ್ಕೊಳ್ತೀವಿ. ಆದರೆ ನಾನೊಂದು ಹೇಳೋದು ಕಿವಿ ಮಾತು ಇಷ್ಟೇ, ಫ್ರೆಂಡ್ ಒಬ್ಬರನ್ನ ಬಿಟ್ಟು ಮಿಕ್ಕಿದವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅವಶ್ಯಕತೆಗಳಿಗೆ ಮಾತ್ರ ನಿಮ್ಮನ್ನು ಉಪಯೋಗಿಸ್ಕೊಳ್ತಾರೆ.
ನಿಮ್ಮಿಂದ ಏನಾದರೂ ಕೆಲಸಗಳಾಗಬೇಕು ಅಂದರೆ ಮಾತ್ರ ನಿಮ್ಮನ್ನು ಹೊಗಳಿ ಅಟ್ಟಕ್ಕೇರಿ. ನಿಮ್ದು ಏನೂ ಕರೆಕ್ಟ್ ಇಲ್ಲ ಅಂದ್ರೂ ಕರೆಕ್ಟ್ ಇದೆ ಅಂತಾರೆ, ಸರಿ ಇಲ್ಲ ಅಂದ್ರೂ ಸರಿ ಇದೆ ಅಂತಾರೆ, ಚೆಂದ ಇಲ್ಲ ಅಂದ್ರೂ ಚೆಂದ ಅಂತ ಇದೆ ಅಂತ ಹೇಳ್ತಾರೆ. ಅಂಥ ಮನುಷ್ಯರ ಕಡೆಯಿಂದ ದೂರ ಇರಿ ಸಾಧ್ಯವಾದಷ್ಟು. ಅಂಥವರು ಮುಂದೆ ನಿಮ್ಮ ಕೈಲಿಂದ ಏನಾದರೂ ಕೆಲಸಗಳು ಆಗಬೇಕು ಅನ್ನೋದಾದರೆ, ನಿಮ್ಮಿಂದ ಏನಾದರೂ ಪಡ್ಕೋಬೇಕು ಅನ್ನೋದಾದರೆ, ನಿಮ್ಮ ಜೊತೆ ಚೆನ್ನಾಗಿ ನಗ್ನಗ್ತಾ ಇದ್ದು ನಿಮ್ಮೆದುರುಗಡೆ ಕಣ್ಣಿಗೆ ಕಾಣೋ ಹಾಗೆ ಕಿವಿಗೆ ಕೇಳೋ ಹಾಗೆ ನಿಮ್ಮ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನು ಆಡಿ, ನೀವು ಕಣ್ಣು ಮರೆಯಾಗಿ ಮುಂದೆ ನಾಲ್ಕು ಹೆಜ್ಜೆ ಇಟ್ಟ ಮೇಲೆ ನಿಮ್ಮ ಬಗ್ಗೆ ತೆಗಳತಕ್ಕಂಥವ್ರ ಜೊತೆ ಸಾಧ್ಯವಾದಷ್ಟು ಸ್ನೇಹನ ಮಾಡ್ಕೋಬೇಡಿ. ಇಂಥವ್ರ ಮಾತೇನಾದರೂ ನಿಮ್ಮ ಕಿವಿಗೆ ಬಿದ್ದರೆ ಅಥವಾ ಬೇರೆಯವ್ರ ಮುಖಾಂತರ ಬಿದ್ರೂ ಸಹ ಕಿವಿಗೆ ಹಾಕೊಳ್ಳೋಕೆ ಹೋಗಬೇಡಿ. ನಾಯಿ ಬೊಗಳೋದು ಸಹಜ, ಆನೆ ಹೋಗ್ಬೇಕಾದ್ರೆ ಅಲ್ವಾ, ಆ ಥರ ಅಂದ್ಕೊಂಡು ಜೀವನ ಮಾಡಿ. ಸಾಮಾನ್ಯವಾಗಿ ನಾವು ಬೇರೆಯವ್ರನ್ನ ಹಾಡ್ಕೊಳ್ತೀವಿ, ಅವರು ನಮ್ಮನ್ನು ಹಾಡ್ಕೊಳ್ತಾರೆ ಅನ್ಕೊ ತಿಳ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಪ್ರತಿಯೊಬ್ಬರೂ ಅಷ್ಟೇ ಒಂದಲ್ಲ ಒಂದು ಕೊಂಕು ಹುಡುಕ್ತಾನೆ ಇರ್ತಾರೆ. ಉದಾಹರಣೆಗೆ ನಾನು ಹೋಗಿದ್ದು ಏರಿಯಾದಲ್ಲಿ ಸಾಮಾನ್ಯ ಅಂತ ಒಂದು ಇದು 13 ವರ್ಷದ ಮಾತನ್ನು ನಾನು ಹೇಳ್ತಾ ಇರೋದು. ಅಂತ ಒಂದು ಹೇಳ್ಕೊಳ್ಳೋ ಅಂತಹ ಒಂದು ಏನಂತ ಹೇಳ್ತಾರೆ, ಈಗಿನ ಕಾಲಕ್ಕೆ ತಕ್ಕಂತಹ ಪರಿಸ್ಥಿತಿ ಇರಲಿಲ್ಲ ಆ ಏರಿಯಾದಲ್ಲಿ. ಯಾರೂ ಸಹ ಚೂಡಿದಾರ್ ಹಾಕ್ತಿರ್ಲಿಲ್ಲ. ಚೂಡಿದಾರ್ ಹಾಕೊಂಡವ್ರು ನೋಡಿದ್ರೆ ಏನೋ ಒಂದು ರೀತಿ ಹಾಡ್ಕೊಳ್ಳೋರು. ಆದರೆ ನಾನು ಜೀನ್ಸ್ ಹಾಕ್ತಾಯಿದ್ದೆ, ಚೂಡಿದಾರ್ ಹಾಕ್ತಾಯಿದ್ದೆ. ಅಂದರೆ ಒಂದೇ ಸೈಡ್, ಎಡಗಡೆ ಒಂದು ಸೈಡ್ ಮಾತ್ರ. ಅಲ್ಲಿ ಜನ ಹೇಗೆ ಅಂದರೆ ಬೆಡ್ಶೀಟ್ ಥರ ಫುಲ್ಲು ಹೊದ್ಕೊಂಬಿಡೋರು ಆ ವೇಲನ್ನು. ನಾನು ಆ ಥರ ಮಾಡ್ತಾಯಿರಲಿಲ್ಲ. ಕೆಲವೊಂದು ರೀತಿ ನೀತಿಗಳು ನನ್ನಲ್ಲಿದ್ವು. ಗಂಡ ಮಕ್ಕಳು ಏನಾರ ಶಾಲೆಗೆ ಹೋಗ್ಬೇಕಾರೆ, ಗಂಡ ಕೆಲಸಕ್ಕೆ ಹೋಗ್ಬೇಕಾರೆ ಹೊರಗಡೆ ಬಂದು ಹೋಗಿದ್ದು ಬರ್ತೀರಾ ಅಂತ ಹೇಳಿಬಿಟ್ಟು ಅವರು ಕೊನೆ ರೋಡ್ ಕೊನೆ ಹೋಗೋವರೆಗೂ ನಾನು ನನ್ನ ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೆ, ನೋಡ್ತಾ ಇದ್ದೆ ನಾನು. ಅವ್ರು ಬರೋ ಟೈಮಲ್ಲಿ ನೀಟಾಗಿ ನಾನು ಡ್ರೆಸ್ ಮಾಡಿಕೊಂಡು, ಎಷ್ಟೇ ಕೆಲ್ಸಕ್ಕೆ ಹೋಗಿದ್ದು ಬಂದಿದ್ರೂ ಸಹ ಅವ್ರ ಮನೆಗೆ ಬರೋದಕ್ಕೂ ಮುಂಚೆ ನಾನು ಬಂದುಬಿಡ್ತಾ ಇದ್ದೆ. ಬಂದು ಮಕ್ಕಳಿಗೆಲ್ಲ ಒಂದು ಎಲ್ಲ ಕೈ ಕಾಲು ಮುಖ ತೊಳೆದು ರೆಡಿ ಮಾಡಿ ಮಕ್ಕಳನ್ನೆಲ್ಲನೂ ಹೊರಗಡೆ ಕರ್ಕೊಂಡೋಗಿ ಸುತ್ತಾಡಿಸ್ಕೊಂಡು ಬರೋ ಅಂಥದ್ದು ಇದೆಲ್ಲ ನನ್ನಲ್ಲಿತ್ತು. ಈ ಕೆಲವುಗಳನ್ನು ಆಡ್ಕೊಳ್ತಾ ಇದ್ರು ಅವರೆಲ್ಲರೂ. ಆದರೆ ಆಡ್ಕೊಳ್ತಾ ಆಡ್ಕೊಳ್ತಾ ಆ ಬದಲಾವಣೆಗಳನ್ನು ಅವರು ಸಹ ತಂದುಕೊಂಡ್ರು. ನಾವು ಅವ್ರು ಆಡ್ಕೊಳ್ತಾ ಇದ್ದಾರೆ ಅಂತಂತ ನಮ್ಮ ಗಂಡನ ನಾವು ಮಾತಾಡಿಸ್ತಾ ಇರೋಕ್ಕಾಗುತ್ತಾ? ನನ್ನ ಮಕ್ಕಳಿಗೆ ಪ್ರೀತಿ ವಿಶ್ವಾಸ ತೋರಿಸ್ತಾ ಇರೋಕ್ಕಾಗತ್ತಾ? ಮಕ್ಕಳು ಬರೋದನ್ನು ಹೋಗೋದನ್ನು ಕಾಯ್ದೆ ನಿಲ್ಲದೆ ಇರೋಕ್ಕಾಗತ್ತಾ? ಅದು ಯಾವುದನ್ನು ಆಡ್ಕೊಳ್ತಾರೆ ಅಂತ ಬಿಡಬಾರ್ದು. ನನ್ನ ಮನಸ್ಸಿಗೆ ಏನು ಸರಿ ಅನಿಸುತ್ತೋ ಅದನ್ನು ನಾನು ಮಾಡಿದೆ. ಇವತ್ತು ಯಾರು ನನ್ನನ್ನು ಆಡ್ಕೊಳ್ತಾ ಇದ್ರೋ ಅವರು ಸಹ ಅದೇ ಕೆಲಸ ಮಾಡ್ತಾರೆ. ನಾನು ಚುಡಾಯಿಸ್ತಾ ಇರ್ತೀನಿ, ಏನ್ರಿ ನನ್ನನ್ನು ಆಡ್ಕೊಳ್ತಾ ಇದ್ರಿ, ಈಗ ನೀವು ಅದೇ ಥರ ಮಾಡ್ತಾ ಇದ್ದೀರಾ ಅಂತ ಅಲ್ವಾ? ಒಂದು ಒಳ್ಳೆಯದನ್ನು ಕೆಲವು ದಿನಗಳ ಕಾಲ ಆಡ್ಕೋಬಹುದು, ಆದರೆ ಒಯ್ತಾ ಒಯ್ತಾ ಅವರು ಸಹ ನಮ್ಮ ಒಳ್ಳೆತನಕ್ಕೆ ಖಂಡಿತವಾಗ್ಲೂ ಅಡಿಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಹೆಣ್ಣು ಅಷ್ಟೇ, ಪ್ರತಿಯೊಂದು ಊರಲ್ಲೂ ಅಷ್ಟೇ, ಯಾವುದು ಸಿಟೀಲಾಗಿರ್ಬೋದು, ಹಳ್ಳೀಲಾಗಿರ್ಬೋದು, ಒಂದು ಮನೆ ಇದ್ದ ಕಡೆ ಇನ್ನೊಂದು ಮನೆ ಆಗಿರ್ಬೋದು, ಒಂದು ಜನ ಸೇರಿದ ಕಡೆ ಇನ್ನೊಂದು ಜನ ಸೇರಿದ ಕಡೆ ಆಗಿರ್ಬೋದು, ನಾಲ್ಕು ಮಾತು ಬರುತ್ತೆ ಹೋಗುತ್ತೆ. ನಿನಗೆ ಒಳ್ಳೆಯವರಾಗಿರೋರು ಇನ್ನೊಬ್ರಿಗೆ ಕೆಟ್ಟವರಾಗಿರ್ಬೋದು ಅಲ್ವಾ? ಅದನ್ನು ಯಾರನ್ನೂ ಮೆಚ್ಚೋಕ್ಕಾಗೋದಿಲ್ಲ.
ಶಿವನ್ನ ಮೆಚ್ಚಿದ್ರೂ ಜನಗಳನ್ನ ಮೆಚ್ಚೋಕ್ಕಾಗೋದಿಲ್ಲ. ಮೊದಲೇ ಹೇಳ್ತಾರಲ್ವ ಗಾದೆನ, ಜನಾರ್ದನನ ಮೆಚ್ಚಿಸಿದ್ರೂ ಜನಗಳನ್ನು ಮೆಚ್ಚೋಕ್ಕಾಗೋದಿಲ್ಲ ಅಂತ. ಹಾಗೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ, ನಿಮಗೆ ಮನಸ್ಸಿಗೆ ಏನು ಖುಷಿ ಕೊಡುತ್ತೋ ಹಾಗೆ, ನಿಮ್ಮ ಕಿವಿಗೂ ನಿಮ್ಮ ಕೆಟ್ಟತನ ಅಂತ ಏನು ಬೆರಳು ತೋರಿಸಿ ಮಾತಾಡ್ತಾರೋ ಅಂಥ ಮಾತುಗಳನ್ನ ಕಿವಿಗೆ ಹಾಕ್ಕೊಳ್ದಿರೋ ಹಾಗೆ ಜೀವನ ಮಾಡೋದೇ ಒಂದು ಜೀವನ. ಪ್ರತಿಯೊಂದು ಹೆಣ್ಣು ಒಂದು ಜೀವನದಲ್ಲಿ ಇಂಥ ಹಂತಗಳನ್ನು ಎದುರಿಸಿ ಬರಬೇಕಾಗತ್ತೆ. ತುಂಬಿದ ಮನೆಯಲ್ಲೂ ಸಹ ಆಡ್ಕೊಳ್ಳೋರಿದ್ದಾರೆ, ಅಥವಾ ಸಿಂಗಲ್ಲಾಗಿ ತಂದೆ ತಾಯಿಗಳ ಜೊತೆಗೆ ಬೇರೆ ಸಪ್ರೇಟಾಗಿದ್ದರೂ ಸಹ ಆಡ್ಕೊಳ್ಳೋರಿದ್ದಾರೆ, ಅಥವಾ ನನಗೆ ಯಾರೂ ಇಲ್ಲ ಅಂತನ್ನೋರು ಆಡ್ಕೊಳ್ದೇ ಇದ್ದಾರೆ. ಆಡ್ಕೊಳ್ಳದೆ ಇರತಕ್ಕಂತಹ ಜಾಗ ಯಾವುದು, ಊರು ಯಾವುದು ತೋರಿಸಿ ನೋಡೋಣ. ಒಂದು ತಲೆ ಇದ್ದರೆ ಯಾರೂ ಆಡ್ಕೊಳ್ಳೋದಿಲ್ಲ. ನಾನಾ ತಲೆಗಳು, ನಾನಾ ಮನಸ್ಸುಗಳು, ನಾನಾ ಕಣ್ಣುಗಳು, ನಾನಾ ನಾಲಿಗೆಗಳು ಇರಬೇಕಾದ್ರೆ ಮಾತು ಅನ್ನೋದು ಹೌದು ಅಲ್ಲ, ಬೇಕು ಬೇಡ, ನೋಡದೆ ನೋಡಿದೆ, ಕೇಳಿದೆ ಕೇಳಿಲ್ಲ, ಈ ರೀತಿ ಮಾತುಗಳು ಬಂದಾಗ ಕೆಲವೊಂದು ನೆಗೆಟಿವ್ ಥಾಟ್ ಬಂದೇ ಬರುತ್ತೆ ಅಲ್ವಾ? ಒಳ್ಳೇದಿದ್ಮೇಲೆ ಕೆಟ್ಟದಿರಬೇಕಲ್ವಾ, ಕೆಟ್ಟದಿದ್ಮೇಲೆ ಒಳ್ಳೇದಿರಬೇಕಲ್ವಾ? ಹಾಗಾಗಿ ನಾ ಹೇಳೋದು, ಅಕ್ಕಪಕ್ಕದ ಮಾತಿಗೆ, ಬೇರೆಯವ್ರ ಮಾತಿಗೆ ಕಿವಿಗೊಡಬಾರ್ದು. ಯಾವತ್ತಿಗೂ ನಮ್ಮ ಮಾತು ನಮಗೆ ಸರಿ ಅಂತ ಅಂದ್ಕೊಂಡು ನಾವು ಮಾಡ್ತಿರೋ ಕೆಲಸ ಸರಿಯಾದರೆ ಯಾರಿಗೂ ತಲೆ ತಗ್ಗಿಸ್ತೀರ. ನಮ್ಮನ್ನು ನೋಡಿ ಇನ್ನೊಬ್ರು ಬದಲಾಗೋದನ್ನು ನಾವು ಕಾಣಬೇಕು. ಬದಲಾಗ್ಲಿಲ್ವಾ ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಕೆಲಸ ನಾವು ನೋಡ್ಕೊಂಡು ಹೋಗೋಣ. ದಿನ ಕಳೆದಂತೆ ನಮ್ಮ ದಾರಿಗೆ ಅವರು ಬಂದೇ ಬರ್ತಾರೆ ಅಂತಲೇ ಹೇಳ್ತೀನಿ. ಯಾವುದೇ ಆದ್ರೂ ಅಷ್ಟೇ, ಮನೇಲಿ ಅತ್ತೆ ಮಾವನದರಲ್ಲಾಗಿರ್ಬೋದು, ಅದಕ್ಕೆ ನಾಗ್ನೀರಲ್ಲಾಗಿರ್ಬೋದು, ಕೆಲವು ಮಾತುಗಳು ಬರುತ್ತೆ ಹೋಗುತ್ತೆ. ಅಕ್ಕಪಕ್ಕದವ್ರದ್ದೇ ಅಂತಲ್ಲ, ಮನೆ ಒಳಗಡೆ ಸಹ ಅದಿರುತ್ತೆ. ಆದರೆ ಮನೆ ಒಳಗಡೆನೇ ಬೇರೆ ಥರ ವಾತಾವರಣ ಇರುತ್ತೆ. ದ್ವೇಷ ಅಂತೂ ಸಾಧಿಸೋಕ್ಕಾಗೋದಿಲ್ಲ, ಯಾಕೆಂದರೆ ದ್ವೇಷ ಸಾಧಿಸಿದ್ರೆ ಮನೆ ಒಡೆದು ಇಬ್ಬಾಗ ಆಗ್ಬಿಡುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ನಾಲಿಗೆನ ಮನೆಯೊಳಗಡೆ ಕಡಿಮೆ ಮಾಡಬೇಕು, ಆಡ್ಕೊಳ್ಳೋದನ್ನು ಅಂದ್ಕೊಳ್ಳೋದನ್ನು ಕಡಿಮೆ ಮಾಡಿದ್ರೆ ಅಷ್ಟೇ ಒಂದು ಒಳ್ಳೆಯದು ಅಂತಲೇ ಹೇಳ್ತೀನಿ. ಮನೆ ಅನ್ನೋ ಸಂಸಾರ ಅನ್ನೋ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಬೇರೆಯವ್ರ ಮಾತನ್ನ ಇನ್ನೊಂದು ಸಲ ಕಿವಿಗೆ ಹಾಕ್ಕೊಳ್ಳೋದಿಲ್ಲ. ಬೇರೆಯವರು ಹಾಗಂತಾರೆ ಹೀಗಂತಾರೆ, ಲೇಟಾಗಿ ಬಂದರು ಅಂತಾರೆ, ಬೇಗ ಬಂದರು ಅಂತಾರೆ, ಹೊಸ ಬಟ್ಟೆ ಹಾಕ್ಕೊಂಡ್ರು ಅಂತಾರೆ, ಹೊರಗಡೆ ಹೋದರು ಅಂತಾರೆ, ಮನೇಲಿ ಇದ್ರೂ ಆಡ್ಕೊಳ್ತಾರೆ. ಇಂಥವ್ರ ಮಧ್ಯೆ ಹೇಗಪ್ಪ ನಾವು ಜೀವನ ಮಾಡೋದು ಅಂತ ನೀವೇನಾರು ಯೋಚನೆ ಮಾಡ್ತಾಯಿದ್ರೆ ಖಂಡಿತ ಈ ವಿಡಿಯೋ ನೋಡಿ. ಯಾಕೆಂದರೆ ಇಂಥವ್ರ ಜನಗಳ ಎದುರುಗಡೆ ನಾವು ಬಾಳೋಕ್ಕಾಗಲ್ಲ, ನಾವು ಊರು ಬಿಟ್ಟೆ ಹೋಗ್ತೀನಿ, ನನ್ನ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ ಅಲ್ಲೂ ಸಹ ಅಂಥ ಜನನೇ ಇರ್ತಾರೆ, ಬೇರೆ ಏನೂ ಇಲ್ಲ. ಮುಖಗಳು ಬೇರೆ ಆಗಿರ್ಬೋದು, ಬಟ್ಟೆ ಬೇರೆ ಆಗಿರ್ಬೋದು, ಭಾಷೆಗಳು ಬೇರೆ ಆಗಿರ್ಬೋದು, ರೀತಿ ನೀತಿಗಳು ಬೇರೆ ಆಗಿರ್ಬೋದು, ಆದರೆ ಆಡ್ಕೊಳ್ತಕ್ಕಂತಹ ಮಾತುಗಳು ಎಲ್ಲ ಕಡೆಯೂ ಒಂದೇ ಥರ ಆಗಿರುತ್ತೆ. ನಾವು ನಡೆಯೋ ನಡೆ, ನುಡಿಯೋ ನುಡಿ ಎಲ್ಲೇ ಹೋದ್ರೂ ಕರೆಕ್ಟಾಗಿತ್ತು ಅಂದರೆ ಯಾರೂ ನಮ್ಮನ್ನು ಏನೂ ಮಾಡೋಕ್ಕಾಗೋದೇ ಇಲ್ಲ. ನಾವು ಆಡೋ ಮಾತು ಕರೆಕ್ಟಾಗಿರಬೇಕು, ಹಿಡಿತದಲ್ಲಿರಬೇಕು, ಸತ್ಯನೇ ಆಗಿರಬೇಕು, ಎಲ್ಲದರಲ್ಲೂ ಒಂದು ಶಿಸ್ತು ಅನ್ನೋದಿರಬೇಕು. ಏನಕ್ಕೆ ನಮ್ಮ ಕೈಲಿ ಆಗದೆ ಹೋದ್ರೂ ಕೊಡ್ತೀನಿ ಅಂತ ಮಾತನ್ನು ಕೊಡಬಾರ್ದು ಯಾವತ್ತಿಗೆ ಆದ್ರೂ. ಇಲ್ಲ ಅನ್ನೋದನ್ನು ಕಲಿಬೇಕು ಫಸ್ಟು ನಾವು, ಆಮೇಲೆ ಇನ್ನೊಬ್ಬರು ಅನ್ನೋದನ್ನು ನೋಡಬೇಕು. ಯಾಕೆಂದರೆ ಫ್ರೆಂಡ್ಗಳು, ಅಕ್ಕಪಕ್ಕದವರು ಅಂತ ಏನಾದರೂ ಮಾತಿಗೆ ಸಿಗಾಕೊಂಡು ಏನಾದ್ರೂ ದುಡ್ಡು, ಕಾಸು, ಬಟ್ಟೆ, ಬರೆ, ಒಡವೆ, ವಸ್ತ್ರ, ಮನೇಲಿರೋ ಆಹಾರ ಪದಾರ್ಥಗಳು, ತಿನ್ನೋ ದಿನಸಿಗಳು ಕೊಡ್ತು ಅಂತಂದರೆ ನಿಷ್ಠುರ ಆಗೋದು ಗ್ಯಾರಂಟಿ. ಯಾವುದೇ ಮನೆಗಳಾದ್ರೂ ಯಾರ್ಯಾರನ್ನ ಎಷ್ಟೆಷ್ಟರಲ್ಲಿ ಇಡಬೇಕು ಅಷ್ಟಷ್ಟರಲ್ಲೇ ಇಟ್ಕೊಳ್ಳಿ. ಒಳ್ಳೆಯವರು ಅಂತ ತುಂಬ ಸಲಿಗೆ ತೋರಿಸ್ಕೊಳ್ಳೋದಕ್ಕೂ ಹೋಗಬೇಡಿ. ಯಾರು ಎದುರು ಬಂದ ತಕ್ಷಣವೇ ಅಥವಾ ನಿಮ್ಮ ಹೊಸಬ್ರು ಕಂಡ ತಕ್ಷಣ ಪ್ರೀತಿ ವಿಶ್ವಾಸದಿಂದ ಮಾತಾಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಮ್ಮ ಹೆಣ್ಮಕ್ಳ ಕೈಲಿ ಆಗದೇ ಇರೋದು ಏನು ಕೆಲಸ ಇದೆ ಹೇಳಿ? ಏನೂ ಇಲ್ಲ. ಸಾಧ್ಯ ಆದಷ್ಟು ಅಂಥವರಿಂದ ದೂರ ಇರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಂಥವರಿಂದ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ಕಲ್ತ್ಕೊಳ್ಳಿ, ಗೊತ್ತಾಯ್ತಾ? ಅವರನ್ನು ಯಾವ ರೀತಿ ಬದಲಾಯಿಸಬೇಕು ಅನ್ನೋದನ್ನು ಖಂಡಿತ ಕಲಿಬೇಕಾಗುತ್ತೆ. ಇಲ್ಲ ಅಂತಂದರೆ ಇವತ್ತಿನ ದಿವಸದಲ್ಲಿ ಒಂದು ಊರಲ್ಲ ಇನ್ನೊಂದು ಊರಿಗೆ ಹೋಗ್ತೀನಿ ಅಂದರೂ ಅದೇ ಊರಲ್ಲೂ ಅದೇ ಪರಿಸ್ಥಿತಿ ಇರುತ್ತೆ. ಯಾವುದೇ ಈಗ ಯಾರ ಮನೆಯಲ್ಲಿಲ್ಲ, ಬೆಂಗಳೂರುಗಳಲ್ಲಿಲ್ವಾ, ಮೈಸೂರಲ್ಲಿಲ್ವಾ, ಹಳ್ಳಿಗಳಲ್ಲಿಲ್ವಾ, ಅಥವಾ ದೂರಕ್ಕೆ ಅಲ್ಲೊಂದು ಇಲ್ಲೊಂದು ಮನೆಗಳಲ್ಲಿ ಮನೆಗಳು ಇರುವಂಥ ಮನೆಗಳಲ್ಲಿ ಇಲ್ವಾ, ಎಲ್ಲರ ಮನೆಗಳಲ್ಲಿ ಇರುತ್ತೆ ಆಡ್ಕೊಳ್ಳೋ ಅಂಥದ್ದು. ಕಿವಿ ಕೊಡೋದಕ್ಕೆ ಹೋಗಬೇಡಿ. ಒಳ್ಳೇದಿದ್ದ ಸ್ವೀಕಾರ ಮಾಡಿ, ಕೆಟ್ಟದಿದ್ದರೆ ಕಿವಿ ಕೊಡೋಕೆ ಹೋಗಬೇಡಿ. ಆದರೆ ನಿಮ್ಮ ಮೇಲೆ ಅಪವಾದಗಳು, ಅನುಮಾನಗಳು ಬಂದು ಬೇರೆಯವರು ನಿಮ್ಮ ಬಗ್ಗೆ ಮಾತಾಡ್ತಿದ್ದಾರೆ ಅಂತಂದಾಗ ದಯವಿಟ್ಟು ಅದನ್ನು ಕೇಳದೆ ಮಾತ್ರ ಇರಬೇಡಿ. ಸಾಕ್ಷಿ ಸಮೇತ ಜುಟ್ಟು ಹಿಡ್ಕೊಂಡು ಕೇಳಿ, ಹೆಣ್ಣಾಗಲಿ ಗಂಡಾಗಲಿ ಬಿಡೋದಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ಕೆಟ್ಟ ಅಪವಾದ ಬರ್ತಾ ಇದೆ, ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ ಅಂತಂದರೆ ಮೌನವಾಗಿ ಕೂರೋಕೆ ಮಾತ್ರ ಹೋಗಬೇಡಿ. ಸಾಧ್ಯವಾದಷ್ಟು ಅವರನ್ನು ಮಾತ್ರ ಬಿಡೋದಕ್ಕೆ ಹೋಗಬೇಡಿ. ಯಾವ ರೀತಿ ಪಾಠ ಕಲಿಸ್ತೀರೋ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಲಿಸ್ತೀರಾ, ನಿಮ್ಮ ಮನೆಯವ್ರ ಕೈಲಿ ಕಲಿಸ್ತೀರಾ, ಕಲಿಸಿ. ಆದರೆ ಕಾನೂನು ರೀತಿಯಾಗಿ ಕಲಿಸಿ, ಕಾನೂನನ್ನ ಕೈಗೆ ತಗೊಳ್ಬೇಡಿ. ನೀವೇನಾದರೂ ತಪ್ಪು ಮಾಡದೇ ಇದ್ರೂ ನೀವು ಬಾಯಿ ಮುಚ್ಕೊಂಡಿದ್ದಾರೆ ಅಂದರೆ ಅಂದ್ಕೊಳ್ಳಿ ಅಂತ ಹೋದರೆ ನಿಮ್ಮ ಮಾನಕ್ಕೆ ಖಂಡಿತವಾಗ್ಲೂ ಕುತ್ತು ತರ್ತಾರೆ. ನಿಮ್ಮ ಮರ್ಯಾದಿನ ಮೂರು ಕಾಸು ಹರಾಜಾಕ್ತಾರೆ. ಅನ್ನೋರಿಗೆ ಆಡೋರಿಗೆ ಬಾಯಿಗೆ ಈಡಾಗಬೇಡಿ ಅಂತಲೇ ಹೇಳ್ತೀನಿ. ಕೆಲವ್ರಿಗೊಂದಕ್ಕೆ ಅಭ್ಯಾಸ ಇರುತ್ತೆ, ಮನೆ ಬಾಗಿಲಲ್ಲಿ ಕೂತ್ಕೊಂಡು ಕಂಡೋರ್ ಮನೆ ಬಾಗಿಲು ಮನೆ ಬಗ್ಗೆ ಮಾತಾಡೋದು. ಬೆಳಿಗ್ಗೆ ಕೂತ್ಕೊಬಿಟ್ರೆ ಸಂಜೆ ತನಕ ಎದ್ದೊಳೋದಿಲ್ಲ, ಆಯಿತಾ? ತಿನ್ನೋದು ಅಲ್ಲೇ, ಊಟ ಮಾಡೋದು ಅಲ್ಲೇ, ಯಾವಾಗ ಅಡುಗೆ ಮಾಡ್ತಾರೋ, ಯಾವಾಗ ಮುಖ ತೊಳಿತಾರೋ, ಯಾವಾಗ ಸ್ನಾನ ಮಾಡ್ತಾರೋ ಅನ್ನೋದೇ ಗೊತ್ತಿಲ್ಲ. 24 ಗಂಟೆನೂ ಸಹ ಬಾಗಿಲಲ್ಲೇ ಕೂತಿರ್ತಾರೆ. ಅಂಥವ್ರ ಹತ್ರ ನಿಜವಾಗ್ಲೂ ಹೇಳ್ತೀನಲ್ಲ, ಅಂಥವ್ರು ಯಾರ ಮನೇಲಿ ಹೆಂಗಾಗಿದೆ, ಹೆಂಗೆ ಹೋಗಿದೆ ಅಂತಂತ ಆಡ್ಕೊಳ್ಳೋರ ಹತ್ರ ನೀವು ತಲೆ ಕೆಡಿಸ್ಕೋಬೇಡಿ. ಆದರೆ ನಿಮ್ಮ ಮಾನ, ನಿಮ್ಮ ಪ್ರಾಣ, ನಿಮ್ಮ ಸಂಸಾರದ ಬಗ್ಗೆ ಆಡ್ಕೊಳ್ತಾ ಇದ್ರೆ ಮಾತ್ರ ಬಿಡೋದಕ್ಕೆ ಹೋಗಬೇಡಿ. ಸಾಕ್ಷಿ ಸಮೇತ ಹಿಡಿದು ಪ್ರಶ್ನೆಗಳನ್ನು ಮಾಡಿ ಕೇಳಿ, ಪಾಠ ಕಲಿಸೋದಾದರೆ ಕಲಿಸಿ, ಕಲಿಸ್ಲಿಲ್ಲ ಅಂತಂದರೆ ಕಾನೂನು ರೀತಿಯಾಗಿ ಕಲಿಸಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋ ಹೇಗನ್ನಿಸ್ತು? ಅಕ್ಕಪಕ್ಕದವ್ರ ಹತ್ರ ಸಾಧ್ಯವಾದಷ್ಟು ಸ್ನೇಹ ಅನ್ನೋದಕ್ಕಿಂತ ಹೆಚ್ಚಾಗಿ ಶಿಸ್ತಿನಿಂದ ಇರಿ, ಎಷ್ಟು ಬೇಕೋ ಅಷ್ಟನ್ನು ಮಾತಾಡಿ.
ಮನೆಯಲ್ಲಿ ಆದದ್ದು ಓದದ್ದು ಕೊಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಏನಿದ್ರೂ ಹಾಡ್ಕೊಳ್ತಾರೆ, ನಿಮ್ಮ ಸರಿ ಇದ್ದರೆ ಅವರು ಸರಿ ಇಲ್ಲ ಅಂದ್ರೆ ಹಾಡ್ಕೊಳ್ತಾರೆ. ಆದದ್ದು ಓದದ್ದು, ಒಡವೆ ವಸ್ತ್ರ, ದಿನಸಿಗಳು, ಸಕ್ಕರೆ, ಬೆಲ್ಲ, ಉಪ್ಪು ಅಂತೆಲ್ಲ ಕೊಡ್ತಿರಲ್ಲ, ಆ ಥರ ಎಲ್ಲ ಕೊಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಅವರಿಂದ ಹ್ಞೂ ಊಟ ಆಯಿತಾ, ತಿಂಡಿ ಆಯಿತಾ ಅಷ್ಟರಲ್ಲೇ ಇರಬೇಕು ಹೊರತು ಬೇರೆದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದಿರ ಅಂಥವ್ರ ಮಾತಿಗೆ ನೀವು ಉಪ್ಪಾಗ್ತೀರ. ನಿಮ್ಮ ಪಾಡಿ ನೀವು ನಿಮ್ಮ ಮನಸ್ಸಿಗೆ ಹೇಗೆ ಬರುತ್ತೋ ಹಾಗೆ ಜೀವನ ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡು ಅಂಥವ್ರಿಗೂ ಪಾಠ ಕಲಿಸ್ತಾ ನೀವು ಒಳ್ಳೆ ರೀತಿ ದಾರಿನಲ್ಲಿ ನಡೀತಾ ಜೀವನ ಸಾಗಿಸಿ ಅಂತ ಹೇಳ್ತಾ ಈ ವಿಡಿಯೋನ, ಇನ್ನೊಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಖಂಡಿತ ಕಮೆಂಟ್ ಹಾಕಿ. ಖಾರದ ಪುಡಿ ಮಾಡಿಸಿದೆ, ಅದರದ್ದೊಂದು ಕ್ಲಿಪ್ಪಿಂಗ್ ಇತ್ತು, ಅದನ್ನು ಸಹ ಹಾಕಿದ್ದೀನಿ. ಈಗ ಜರಡಿ ಹಿಡಿತೀನಿ. ಅದು ನೀವು ಮೋಸ್ಟ್ಲಿ ಅಕ್ಕಿ ಅಥವಾ ಕಾಳು ಯಾವುದನ್ನಾದರೂ ಸರಿ ಖಾರದ ಪುಡಿ ಧನಿಯಾ ಪುಡಿ ಬಿಡಿಸಾದ್ಮೇಲೆ ಮೇಲ್ಗಡೆ ಹಾಕ್ತಾರೆ. ಬಿಡಿಸಿ ಎಲ್ಲ ಖಾಲಿ ಆದಮೇಲೆ ಮೇಲ್ಗಡೆ, ಯಾಕೆಂದರೆ ಮಿಷಿನಲ್ಲಿ ಇರ್ತಕ್ಕಂತಹ ಖಾರದ ಪುಡಿ ಧನಿಯದ ಪುಡಿ ಎಲ್ಲ ಕ್ಲೀನಾಗಿ ಬರಲಿ ಅಂತ. ಹೆಚ್ಚು ಕಡಿಮೆ ಒಂದು ಗ್ಲಾಸಷ್ಟು ಬಂದಿತ್ತು ಇದು ಖಾರದ ಪುಡಿ. ಇದು ಸಹ ಚೆನ್ನಾಗಿರುತ್ತೆ, ಏನೂ ಆಗಿರೋದಿಲ್ಲ. ಈ ಅಕ್ಕಿನ ಹಂಗೆ ಕವರ್ಗಾಗಿ ಇಡ್ತೀನಿ, ಯಾಕೆಂದರೆ ನಾನು ಮತ್ತೆ ಧನಿಯಾ ಮಾಡಿಸ್ಬೇಕಲ್ವಾ, ಹಾಗಾಗಿ ನೀಟಾಗಿ ಕ್ಲೀನ್ ತೊಳೆಯೋದಿಲ್ಲ, ಹಾಗೇ ಇಡ್ತೀನಿ. ಯಾಕೆಂದರೆ ನೆಕ್ಸ್ಟ್ ವರ್ಷ ತನಕ ಇಡ್ತೀನಿ, ಫ್ರಿಜ್ ಒಳಗಡೆ ಇಟ್ಟಿರ್ತೀನಲ್ವ, ಏನೂ ಆಗೋದಿಲ್ಲ. ನೆಕ್ಸ್ಟ್ ಇಯರ್ ಇದೇ ಅಕ್ಕಿ ಕೊಡೋದು, ನೀಟಾಗಿ ಬರುತ್ತೆ. ಪದೇ ಪದೇ ಯಾಕೆ ಅಕ್ಕಿ ವೇಸ್ಟ್ ಮಾಡೋದು, ಈಗ ಅನ್ನ ಮಾಡ್ಕೊಂಡು ಊಟ ಮಾಡೋಕ್ಕೂ ಆಗೋದಿಲ್ಲ ಈ ಅಕ್ಕಿನ, ಅದಕ್ಕೆ ಹಾಗೆ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕೆಂಪೀಸ್ ಲಾಗ್ ಏನು ಅನ್ನಿಸ್ತು, Kempi's kitchen vlog ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.